ಬೆಳ್ಳಂ ಬೆಳಗ್ಗೆ ದೊಡ್ಡ ಬದಲಾವಣೆ ಆರ್ ಸಿ ಬಿ ಹೊಸ ಪ್ಲೇಯಿಂಗ್ ಲೆವೆನ್ ಹೇಗಿದೆ ಇವತ್ತಿನ ಎಸ್ ಆರ್ ಎಚ್ ಪಂದ್ಯಕ್ಕೆ ಮ್ಯಾಚ್ ನಡೆಯೋದು ಲಕ್ನೋನಲ್ಲಿ R C B S R H ಬೆಂಗಳೂರಲ್ಲಿ ನಡಿಬೇಕಾಗಿತ್ತು ಮಳೆಯಿಂದ ಶಿಫ್ಟ್ ಆಗಿದೆ ಆದರೆ ಬೆಂಗಳೂರಲ್ಲಿ ಪ್ರೆಸೆಂಟ್ಲಿ ಮಳೆ ಬರ್ತಿಲ್ಲ I P L two thousand twenty ಫೈವ್ನ ಬೆಂಕಿ match R C B playing ಲೆವೆನಲ್ಲಿ ಬದಲಾವಣೆ ಆಗೋದಂತೂ ಕನ್ಫರ್ಮ್ ಯಾಕಪ್ಪ ಅಂದರೆ ಹೇಜಲ್ವುಡ್ ಇಲ್ಲ ಹೇಜಲ್ವುಡ್ ಜಾಗದಲ್ಲಿ ಯಾರು ಆಡ್ತಾರೆ ಅದು ಕೂಡ ಗೊತ್ತಿಲ್ಲ R C B playing eleven ಹಿಂಗಿರ್ಬೋದು Virat Kohli Jacob Bethell opening ಮಾಡ್ತಾರೆ ಸಾಲ್ಟು ಫಿಟ್ ಆಗಿದ್ದಾರೆ ವಿರಾಟ್ ಸಾಲ್ಟ್ ಓಪನಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ ದೇವದತ್ ಪಡಿಕಲ್ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಎಂಟ್ರಿ ಕೊಟ್ಟೇ ಕೊಡ್ತಾರೆ ನಂಬರ್ ಫೋರ್ ಪಟ್ಟಿದಾರರು ಅದಾದಮೇಲೆ ಜಿತೇಶ್ ಶರ್ಮಾ ರೋಮಿಯೋ ಶೆಪರ್ಡು ಡೇವಿಡು ಕೃಣಾಲು ಭುವನೇಶ್ವರ್ ಕುಮಾರು ಲುಂಗಿ ನೆಗಿಡಿ ಜಾಗದಲ್ಲಿ ಬ್ಲೆಸ್ಸಿಂಗ್ ಮುಜರಬಾನಿನ ನೋಡ್ಬೋದಾ ನೆಗಿಡಿ ಅವರು ಒಂದು ಮ್ಯಾಚ್ ಆಡೇ ಆಡ್ತಾರೆ ಆದರೆ ಅವ್ರಿಗೆ ಮ್ಯಾಚ್ ಟೈಮ್ ಸಿಕ್ಕರೆ ಬೆಟರು ಯಶ್ ದಯಾಳ್ ಅಂತೂ ಇದ್ದೇ ಇರ್ತಾರೆ ಇಂಪ್ಯಾಕ್ಟ್ ಸಬ್ಬಾಗಿ ಸುಯಶ್ ಶರ್ಮಾ ಅವರು ಎಂಟ್ರಿ ಕೊಡ್ತಾರೆ ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಆಗೋದಂತೂ ಖಚಿತ C S K match R C B last ಆಡಿರೋದು K K R match ಮಳೆಯಿಂದ ರದ್ದಾಯಿತು ಪಡಿಕಲ್ ಜಾಗದಲ್ಲಿ ಮಯಾಂಕ್ ಅಗ್ರವಾಲ್ ಬರ್ತಾರ ಅಥವಾ ಸು- ಸ್ವಸ್ತಿಕ್ ಚಕಾರ ಬರ್ತಾರ ನೋಡಬೇಕಾಗುತ್ತೆ ಇಂಡಿಯನ್ ಪ್ಲೇಯರ್ಸ್ಗಳು ಅಲ್ಲಿ ಫಿಟ್ ಇನ್ ಆಗಲೇಬೇಕು ಲೆಫ್ಟ್ ಹ್ಯಾಂಡರ್ ಬೇಕು ಅಂದರೆ ಬೆತಲ್ನ ಕೆಳಗಡೆ ಆಡಿಸಿ ಮಯಾಂಕ್ನ ಮೇಲೆ ಆಡಿಸಿ ಶಫಲ್ ಮಾಡ್ಬೋದು ಆದರೆ ಆರ್ ಸಿ ಬಿ ಟೀಮ್ ಮಾಡ್ತಾರಾ ವೆಯ್ಟ್ ಆ್ಯಂಡ್ ವಾಚ್ ನನಗೂ ಕೂಡ ಕನ್ಫರ್ಮೇಷನ್ ಸಿಕ್ಕಿಲ್ಲ ಪ್ಲೇಯಿಂಗ್ ಲೆವೆನ್ ಒಟ್ನಲ್ಲಿ ಈ ರೀತಿ ಇದ್ದರೆ ಬೆಟರ್ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಬೆಳ್ಳಂ ಬೆಳಗ್ಗೆ ದೊಡ್ಡ ಬದಲಾವಣೆ ಆಗಿದೆ ಎಸ್ ಆರ್ ಎಚ್ ವಿರುದ್ಧ ಆರ್ ಸಿ ಬಿ ತಂಡ ಗೆದ್ದರೆ ನಂಬರ್ ಒನ್ ನಾವೇ.